ಭಾರತದ ಟಾಪ್ 10 ಅತಿದಿಬ್ಬಣ ಶಸ್ತ್ರಾಸ್ತ್ರಗಳು. ಭಾರತವು ತನ್ನ ಭದ್ರತೆಯ ಅಗತ್ಯಗಳ ಪೂರಣೆಗೆ ತಾಂತ್ರಿಕವಾಗಿ ಅತ್ಯಾಧುನಿಕ ಹಾಗೂ ಶಕ್ತಿಶಾಲಿ ಶಸ್ತ್ರಾಸ್ತ್ರಗಳನ್ನು ಅಭಿವೃದ್ಧಿಪಡಿಸಿಕೊಂಡಿದೆ. ಈ ಶಸ್ತ್ರಾಸ್ತ್ರಗಳು ನಾವಿಕ, ವಾಯು ಹಾಗೂ ಭೂಸೇನೆಯ ಸಾಮರ್ಥ್ಯವನ್ನು ಬಹುಮಟ್ಟಿಗೆ ಹೆಚ್ಚಿಸಿವೆ. ಈ ಲೇಖನದಲ್ಲಿ ಭಾರತದ ಅತ್ಯಂತ ಪ್ರಬಲ 10 ಶಸ್ತ್ರಾಸ್ತ್ರಗಳ ಬಗ್ಗೆ ವಿವರವಾಗಿ ತಿಳಿದುಕೊಳ್ಳೋಣ. 1. ಅಗ್ನಿ-5 ಕ್ಷಿಪಣಿ, ಅಗ್ನಿ ವಿ ಮಿಸೈಲ್. ಅಗ್ನಿ-5 ಭಾರತದಲ್ಲಿ ಅಭಿವೃದ್ಧಿಗೊಂಡ ಅಂತರಖಂಡದ ಕ್ಷಿಪಣಿಯಾಗಿದ್ದು, 5000 ಕಿಲೋಮೀಟರ್ನಷ್ಟು ವ್ಯಾಪ್ತಿಯ ಗುರಿಗಳನ್ನು ಹೊಡೆಯಬಲ್ಲದು. ಇದು ಪರಮಾಣು ಶಸ್ತ್ರಾಸ್ತ್ರ ಹೊರುವ ಸಾಮರ್ಥ್ಯವಿರುವ ಬಹುಮಂಥನ ಶಸ್ತ್ರವಾಗಿದೆ. ಚೀನಾದ ಪ್ರಮುಖ ನಗರಗಳು ಮತ್ತು ಯುರೋಪಿನ ಭಾಗಗಳನ್ನು ತಲುಪುವ ಈ ಕ್ಷಿಪಣಿಯು ಭಾರತಕ್ಕೆ ತೃತೀಯ ಪರಮಾಣು ತಡೆಯ ಶಕ್ತಿಯನ್ನು ಪೂರೈಸುತ್ತದೆ. ಅತ್ಯಾಧುನಿಕ guidance system, multiple independently targetable reentry vehicle MIRV ಸಾಮರ್ಥ್ಯವನ್ನು ಹೊಂದಿರುವುದರಿಂದ ಇದು ಶತ್ರು ರಕ್ಷಣಾ ವ್ಯವಸ್ಥೆಗಳನ್ನು ಬದಲು ಮಾಡುವ ಶಕ್ತಿಯನ್ನು ಹೊಂದಿದೆ. 2. ಬ್ರಹ್ಮೋಸ್ ಕ್ಷಿಪಣಿ, ಬ್ರಹ್ಮೋಸ್ ಮಿಸೈಲ್. ಬ್ರಹ್ಮೋಸ್ ಒಂದು ಸೂಪರ್ಸೋನಿಕ್ ಕ್ರೂಸ್ ಮಿಸೈಲ್ ಆಗಿದ್ದು, ಭಾರತ ಮತ್ತು ರಷ್ಯಾ ಸೇರಿ ಅಭಿವೃದ್ಧಿಪಡಿಸಿರುವ ಶಕ್ತಿಯುತ ಶಸ್ತ್ರವಾಗಿದೆ. ಇದು ಭೂಮಿ, ನೌಕೆ ಮತ್ತು ವಾಯುಪಟದ ಪ್ಲಾಟ್ಫಾರ್ಮ್ಗಳಿಂದ ಉಡಾಯಿಸಬಹುದಾದ ವಿಶ್ವದ ಅತಿವೇಗದ ಕ್ರೂಸ್ ಮಿಸೈಲ್ಗಳಲ್ಲಿ ಒಂದಾಗಿದೆ. ಇದರ ಗರಿಷ್ಠ ವ್ಯಾಪ್ತಿ ಸುಮಾರು 800 ಕಿಮಿಯೋ, ವೇಗ ಮಾಚ್ 2.8ಗಿಂತ ಹೆಚ್ಚು. ನಿಖರ ಗುರಿಹಿಡಿತ ಮತ್ತು ವೇಗದಿಂದ ಶತ್ರುರಕ್ಷಣೆಗೆ ಅವಕಾಶ ನೀಡದೆ ಮಿತ ಸಮಯದಲ್ಲಿ ಗುರಿಯನ್ನು ಹೊಡೆಯುತ್ತದೆ. ಇದು ಭಾರತೀಯ ಸೇನೆಯ ಬಹುಮುಖ ಸಾಮರ್ಥ್ಯವನ್ನು ಪ್ರತಿಬಿಂಬಿಸುವ ಪ್ರಮುಖ ಕ್ಷಿಪಣಿಯಾಗಿದೆ. 3. INS Arihant, INS Arihant. INS Arihant ಭಾರತದ ಮೊದಲ ಪರಮಾಣು ಶಕ್ತಿಯ ಅಡ್ಮುಳು ನೌಕೆಯಾಗಿದ್ದು, K-15 ಹಾಗೂ K-4 ಪರಮಾಣು ಕ್ಷಿಪಣಿಗಳನ್ನು ಹೊತ್ತಿರಬಹುದು. ಇದು ತ್ರಿಸ್ತರ ತಡೆಯ ಪರಿಕಲ್ಪನೆಯ ಭಾಗವಾಗಿ ಸಮುದ್ರದಿಂದ ಶತ್ರು ಗುರಿಗಳ ಮೇಲೆ ಪರಮಾಣು ದಾಳಿ ನಡೆಸಬಲ್ಲದು. ನಿಶ್ಶಬ್ದವಾಗಿ ಸಾಗುವ ಸಾಮರ್ಥ್ಯ ಮತ್ತು ಅತ್ಯಧಿಕ ಕಾಲ ಸಮುದ್ರದಲ್ಲಿ ತಂಗಿಸಿಕೊಳ್ಳುವ ಶಕ್ತಿ ಇದರ ವಿಶೇಷತೆ. ಇದು ಭಾರತಕ್ಕೆ ಶತ್ರು ದೇಶಗಳಿಗೆ ಪ್ರತಿದಾಳಿ ನಡೆಸುವ ತಕ್ಷಣದ ಸಾಮರ್ಥ್ಯವನ್ನು ಒದಗಿಸುತ್ತದೆ. ಹೀಗಾಗಿ ಈ ನೌಕೆ ಭಾರತದ ತಾಂತ್ರಿಕ ಪರಿಪಕ್ವತೆ ಹಾಗೂ ಭದ್ರತೆಗಳಲ್ಲಿ ಮೈಲಿಗಲ್ಲಾಗಿದೆ. 4. ಸು-30 MKI ಯುದ್ಧವಿಮಾನ, ಸು-30 MKI. ಸು-30 MKI ಯುದ್ಧವಿಮಾನವು ಭಾರತೀಯ ವಾಯುಪಡೆಯ ಪ್ರಮುಖ ಆಯುಧಗಳಲ್ಲಿ ಒಂದಾಗಿದ್ದು, ವಿವಿಧ ಮಿಷನ್ಗಳಿಗೆ ತಕ್ಕಂತೆ ಕಾರ್ಯನಿರ್ವಹಿಸಬಲ್ಲದು. ರಷ್ಯಾದ ಸುಖೋಯಿ ವಿನ್ಯಾಸ ಆಧಾರದ ಮೇಲೆ ಭಾರತದಲ್ಲಿ ಹ್ಯಾಲ್ ಸಂಸ್ಥೆ ಸಂಶೋಧಿಸಿದ ಈ ವಿಮಾನವು ಮಾಚ್ 2 ವೇಗದಲ್ಲಿ ಹಾರಬಲ್ಲದು. ಇದು ಬ್ರಹ್ಮೋಸ್ ಸೇರಿದಂತೆ ಭಾರೀ ಶಸ್ತ್ರಾಸ್ತ್ರಗಳನ್ನು ಹೊತ್ತು ದಾಳಿ ನಡೆಸಬಲ್ಲದು. ಅದರ ಬಹುಮುಖ ಸಾಮರ್ಥ್ಯ, ಉದ್ದಗಲದ ಹಾರಾಟ ಮತ್ತು ನಿಖರ ಗುರಿ ಹೊಡೆತದ ಶಕ್ತಿ ಇದನ್ನು ಶಕ್ತಿಶಾಲಿ ಯುದ್ಧವಿಮಾನವನ್ನಾಗಿ ಮಾಡಿದೆ. ಇದು ಭಾರತೀಯ ವಾಯುಪಡೆಯ ರಕ್ಷಣಾ ಮತ್ತು ದಾಳಿ ಸಾಮರ್ಥ್ಯವನ್ನು ಬಹುಪಟ್ಟು ಹೆಚ್ಚಿಸಿದೆ. 5. HAL Tejas, HAL Tejas. Tejas ಭಾರತದ ಮೊದಲ ಸ್ವದೇಶಿ ಲಘು ಯುದ್ಧ ವಿಮಾನವಾಗಿದ್ದು, ಇದು ಡಿಆರ್ಡಿಒ ಮತ್ತು ಹ್ಯಾಲ್ ಇಂತಹ ಸಂಸ್ಥೆಗಳ ಸಹಕಾರದಿಂದ ಅಭಿವೃದ್ಧಿಗೊಂಡಿದೆ.
ಈ ಯುದ್ಧ ವಿಮಾನವು ಮಾಚ್ 1.8 ವೇಗದಲ್ಲಿ ಹಾರಬಲ್ಲದು ಮತ್ತು ನವೀನ ಎಲೆಕ್ಟ್ರಾನಿಕ್ ತಂತ್ರಜ್ಞಾನಗಳನ್ನು ಹೊಂದಿದೆ. ತೇಜಸ್ ವಿಮಾನವು ಕಡಿಮೆ ತೂಕ, ಉತ್ತಮ ನಿರ್ವಹಣಾ ಶಕ್ತಿ ಮತ್ತು ಉನ್ನತ ತಂತ್ರಜ್ಞಾನದಿಂದಾಗಿ ಅತಿದಬ್ಬಣದ ಯುದ್ಧ ವಾತಾವರಣದಲ್ಲಿ ಪ್ರಬಲವಾಗಿ ಕಾರ್ಯನಿರ್ವಹಿಸುತ್ತದೆ. ಇದು ಭಾರತೀಯ ಯುದ್ಧ ವಿಮಾನ ತಯಾರಿಕೆಯಲ್ಲಿ ಸ್ವಾವಲಂಬನೆ ಸಾಧಿಸಿದ ಪ್ರಮುಖ ಹಂತವಾಗಿದೆ. 6. Apache A64E helicopter, Apache helicopter. Apache A64E ಹೆಲಿಕಾಪ್ಟರ್ಗಳು ವಿಶ್ವದ ಅತ್ಯಂತ ಶಕ್ತಿಶಾಲಿ ದಾಳಿಕೋರ ಹೆಲಿಕಾಪ್ಟರ್ಗಳ ಪೈಕಿ ಒಂದು. ಇದು ಟ್ಯಾಂಕುಗಳನ್ನು ನಾಶಪಡಿಸಲು ಬಳಸುವ ಹೆಲ್ಫೈರ್ ಮಿಸೈಲ್ಗಳು, ರಾಕೆಟ್ಗಳು ಮತ್ತು ಗನ್ಗಳಿಂದ ಸಮೃದ್ಧವಾಗಿದೆ. ದುಶ್ಮನರ ನೆಲೆಗಳು, ಬಂಕರ್ಗಳು ಹಾಗೂ ಚಲಿಸುವ ಗುರಿಗಳನ್ನು ನಿಖರವಾಗಿ ಹೊಡೆಯುವ ಸಾಮರ್ಥ್ಯವನ್ನು ಹೊಂದಿದೆ. ಈ ಹೆಲಿಕಾಪ್ಟರ್ ದಿನ ಹಾಗೂ ರಾತ್ರಿಯಲ್ಲಿಯೂ ಸಮರ್ಥವಾಗಿ ಕಾರ್ಯನಿರ್ವಹಿಸಬಲ್ಲದು. ಭಾರತೀಯ ಸೇನೆ ಈ ಹೆಲಿಕಾಪ್ಟರ್ಗಳನ್ನು ತನ್ನ ಭೂಸೇನೆಯ ಅಗ್ರಭಾಗದಲ್ಲಿ ಬಳಸುತ್ತಿದೆ. 7. INS Vikramaditya, INS Vikramaditya. INS Vikramaditya ಭಾರತೀಯ ನೌಕಾಪಡೆಯ ಪ್ರಮುಖ ಏರ್ಕ್ರಾಫ್ಟ್ ಕ್ಯಾರಿಯರ್ ಆಗಿದ್ದು, ಇದು ಸುಮಾರು 45,000 ಟನ್ ತೂಕವಿದೆ. ಇದರಲ್ಲಿ ಯುದ್ಧ ವಿಮಾನಗಳು ಇಳಿಯುವ ಮತ್ತು ಹಾರುವ ವ್ಯವಸ್ಥೆಗಳಿದ್ದು, ಸಮುದ್ರದ ಮೇಲೆಯೇ ವಾಯುದಾಳಿ ಹಾಗೂ ರಕ್ಷಣಾ ಕಾರ್ಯಾಚರಣೆಗಳನ್ನು ನಡೆಸಲು ಸಹಕಾರಿಯಾಗುತ್ತದೆ. ಇದು ಸಮುದ್ರದಲ್ಲಿ ಭಾರತಕ್ಕೆ ವಾಯುಶಕ್ತಿಯ ಪ್ರದರ್ಶನ ಮತ್ತು ಸಕ್ರಿಯ ಹಸ್ತಕ್ಷೇಪ ಸಾಮರ್ಥ್ಯ ಒದಗಿಸುತ್ತದೆ. ಇದರಿಂದ ಭಾರತವು ಇತರ ನೌಕಾಶಕ್ತಿಗಳೊಂದಿಗೆ ಸಮಾನ ರೀತಿಯಲ್ಲಿ ನಿಂತಿದೆ. 8. ಪಿನಾಕ ಬಹುಬ್ಯಾರೆಲ್ rocket launcher, Pinaka MBRL. Pinaka ಬಹುಬ್ಯಾರೆಲ್ rocket system ಭಾರತದ DRDO ಸಂಸ್ಥೆಯಿಂದ ಅಭಿವೃದ್ಧಿಗೊಂಡ ಶಕ್ತಿಶಾಲಿ ಭೂದಾಳಿ ಆಯುಧವಾಗಿದೆ. ಇದರ ಮಾರ್ಕ್ 2 ಆವೃತ್ತಿಯು 75 ಕಿಮಿ ವ್ಯಾಪ್ತಿಯಲ್ಲಿರುವ ಗುರಿಗಳನ್ನು ಹೊಡೆಯಬಲ್ಲದು. ವೇಗವಾಗಿ ಸಿದ್ಧಗೊಳ್ಳುವ, ಚಲಿಸುವ ಪ್ಲಾಟ್ಫಾರ್ಮ್ನಿಂದ ಕಾರ್ಯನಿರ್ವಹಿಸಬಲ್ಲ ಈ ಶಸ್ತ್ರವು ವಿಶಾಲ ಪ್ರದೇಶವನ್ನು ಸ್ಫೋಟಿಸಲು ಸಮರ್ಥವಾಗಿದೆ. ಇದನ್ನು ಶತ್ರು ಸೇನೆಗಳನ್ನು ಮುರಿಯಲು ಅಥವಾ ತಕ್ಷಣದ ಪ್ರತಿಕ್ರಿಯೆಗಾಗಿ ಬಳಸಲಾಗುತ್ತದೆ. ಇದು ಭಾರತೀಯ ಭೂಸೇನೆಯ ಶಕ್ತಿಯನ್ನು ಬಹುಪಟ್ಟು ಹೆಚ್ಚಿಸಿದೆ. 9. ಆಕಾಶ್ ಕ್ಷಿಪಣಿ ವ್ಯವಸ್ಥೆ, ಆಕಾಶ್ ಮಿಸೈಲ್ ಸಿಸ್ಟಮ್. ಆಕಾಶ್ ಭಾರತದಲ್ಲಿ ಅಭಿವೃದ್ಧಿಗೊಂಡ ಭೂಮಿನಿಂದ ಆಕಾಶ ಕ್ಷಿಪಣಿ ವ್ಯವಸ್ಥೆಯಾಗಿದ್ದು, 30 ಕಿಮಿ ವ್ಯಾಪ್ತಿಯ ಗುರಿಗಳನ್ನು ಹೊಡೆಯಬಲ್ಲದು. ಇದನ್ನು ಪ್ರಮುಖವಾಗಿ ಶತ್ರು ವಿಮಾನಗಳು, ಕ್ರೂಸ್ ಮಿಸೈಲ್ಗಳು ಮತ್ತು ಭಯೋತ್ಪಾದಕರ ಡ್ರೋನ್ಗಳಿಗೆ ಎದುರಿಸಲು ಬಳಸಲಾಗುತ್ತದೆ. ಇದು ಭಾರತೀಯ ಸೇನೆಯ ವಾಯುರಕ್ಷಣಾ ವ್ಯವಸ್ಥೆಯ ಮಹತ್ವಪೂರ್ಣ ಅಂಗವಾಗಿದೆ. ಆಕಾಶ್ ಸಂಪೂರ್ಣವಾಗಿ ಸ್ವದೇಶೀಯವಾಗಿ ಅಭಿವೃದ್ಧಿಗೊಂಡಿದ್ದು, ಭಾರತಕ್ಕೆ ಸ್ವಾವಲಂಬನೆ ಮತ್ತು ತಂತ್ರಜ್ಞಾನದಲ್ಲಿ ಮಹತ್ತರ ಸಾಧನೆಗಳನ್ನು ತೋರಿಸಿದೆ. 10. INT satellite ಕ್ಷಿಪಣಿ, ASAT mission Shakti. Mission ಶಕ್ತಿಯಾಗಿ ಪರಿಚಿತವಾದ ASAT ಕ್ಷಿಪಣಿಯು 2019ರಲ್ಲಿ ಭಾರತವನ್ನು ಅಂತರಿಕ್ಷ ಶಕ್ತಿಯಾಗಿ ಎತ್ತಿಹಾಕಿತು.
ಈ ಮಿಷನ್ನಲ್ಲಿ ಭಾರತ ಪೂರಕವಾಗಿ ತನ್ನ ಸಂತ್ರಸ್ತ ಉಪಗ್ರಹವನ್ನು ನಿಖರವಾಗಿ ಹೊಡೆದು ನಾಶಪಡಿಸಿತು. ಇದರಿಂದ ಭಾರತವು ಅಂತರಿಕ್ಷ ಯುದ್ಧ ಸಾಮರ್ಥ್ಯವನ್ನು ಪ್ರದರ್ಶಿಸಿದ ಕೆಲವೇ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಇದು ಭಾರತವು ತಂತ್ರಜ್ಞಾನ, ನಿಖರತೆ ಮತ್ತು ಭದ್ರತೆಯಲ್ಲಿ ಎಷ್ಟು ಮುನ್ನಡೆದು ಹೋಗಿದೆ ಎಂಬುದಕ್ಕೆ ಸ್ಪಷ್ಟ ಪುರಾವೆಯಾಗಿದ್ದು, ಭವಿಷ್ಯದ ಅಂತರಿಕ್ಷ ಭದ್ರತೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ. ನಿಮ್ಮ ಸಬ್ಸ್ಕ್ರೈಬ್ ಕೇವಲ ಒಂದು ಕ್ಲಿಕ್ ಅಲ್ಲ, ನಿಮಗಾಗಿ ವಿಡಿಯೋಗಳನ್ನು ಮಾಡಲು ನಮಗೆ ಸಹಾಯ ಮಾಡುವ ವಿಶ್ವಾಸದ ಮತವಿದು.